ನಮಸ್ತೆ ಪ್ರೇಕ್ಷಕರೇ, welcome to Kannada update twenty six channel. ಇವತ್ತಿನ ಪ್ರೋಮೋ ನೀವೆಲ್ಲರೂ ನೋಡಿಲ್ಲ ಅಂದರೆ ಈಗಲೇ ನೋಡಿ. ಗಿಲ್ಲಿಗೆ ಬಕೆಟ್ ಕೊಡದಿರೋ ಕಾರಣ ರೀಶಾ ಗೌಡ ಅವರ ಬಟ್ಟೆನೆಲ್ಲ ಗಿಲ್ಲಿ ಅವರು ತಗೊಂಡೋಗಿ ವಾಶ್ರೂಮ್ ಹತ್ರ ಹಾಕಿರ್ತಾರೆ. ಅದನ್ನು ನೋಡಿ ಕೋಪಗೊಂಡ ರೀಶಾ ಗೌಡ ಅವರು ಗಿಲ್ಲಿ ಮೇಲೆ ಕೈ ಕೂಡ ಮಾಡ್ತಾರೆ. ನೀವೇನಾದರೂ ಈ ವಿಟಿ ನೋಡಿಲ್ಲ ಅಂದರೆ ಈಗಲೇ ನೋಡಿ.
ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು. ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ಇಲ್ಲ, ಅಟ್ಯಾಚ್.
ಏನು?
ಅದಕ್ಕೆ ಇವತ್ತು ನೋಡ್ತೀನಿ, ನಾಳೆ ಹೋಗ್ಬಿಟ್ಟು
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಷ.
ನಮ್ಮ ಅಕ್ಕು ಸ್ಟೇಷನ್ಗೆ ಹೋಗ್ಬಿಟ್ಟು
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿದ್ರಲ್ಲ ಪ್ರೇಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.